ಮಕ್ಕಳು ಏಕೆ ಹಠ ಮಾಡ್ತಾರೆ? ಎಸ್ಪೆಷಲಿ ಸಣ್ಣ ಮಕ್ಕಳು, ಅಂದರೆ 5 ವರ್ಷದ ಒಳಗಿನ ಮಕ್ಕಳು ತುಂಬಾನೇ ಹಠ ಮಾಡ್ತಾರೆ. ಆದರೆ ಪೇರೆಂಟ್ಸ್ಗೆ ಗೊತ್ತೇ ಇರೋದಿಲ್ಲ ಏತಕ್ಕಾಗಿ ಮಕ್ಕಳು ಇಷ್ಟೊಂದು ಹಠ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಸಣ್ಣ ವಯಸ್ಸಿನ ಮಕ್ಕಳು, ಅಂದರೆ 5 ವರ್ಷದ ಒಳಗಿನ ಮಕ್ಕಳು ಹಠ ಮಾಡಲಿಕ್ಕೆ ಇರುವಂತಹ ಮನೋವೈಜ್ಞಾನಿಕ ಕಾರಣಗಳು ಏನೇನು, ಅಂದರೆ ಸೈಂಟಿಫಿಕ್ ರೀಸನ್ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಡಿಯರ್ ಪೇರೆಂಟ್ಸ್, ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ನಾನು ಕೇವಲ ಕಾರಣಗಳನ್ನ ಅಷ್ಟೇ ಕೊಡ್ತಾ ಇಲ್ಲ ನಿಮ್ಮ ಮಕ್ಕಳು ಹಠ ಮಾಡೋದಕ್ಕೆ, ಹಾಗೇನೆ ಅಂಥ ಮಕ್ಕಳನ್ನ ನಾವು ಯಾವ ರೀತಿ ನಿಭಾಯಿಸ್ಬೋದು ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎಲ್ರಿಗೂ ನಮಸ್ಕಾರ. ನೋಡಿ, ಹಿಂದೆ ಎಲ್ಲ ಜಾಯಿಂಟ್ ಫ್ಯಾಮಿಲೀಸ್ ಇತ್ತು, ಮನೆಯಲ್ಲಿ ಅನುಭವ ಇರುವಂತಹ ಹಿರಿಯರು ಇರ್ತಾ ಇದ್ರು, ಅಜ್ಜಿ ತಾತ ಇರ್ತಾ ಇದ್ರು. ಅವರು ಹೇಳ್ಕೊಡ್ತಾ ಇದ್ರು ಈ ಯುವ ಪೋಷಕರಿಗೆ ಮಕ್ಕಳು ಏತಕ್ಕೋಸ್ಕರ ಹಠ ಮಾಡ್ತಾ ಇದ್ದಾರೆ, ಅವ್ರನ್ನ ಯಾವ ರೀತಿ ಸಮಾಧಾನ ಪಡಿಸ್ಬೇಕು, ಅವ್ರಿಗೆ ಏನ್ ಬೇಕು ಏನ್ ಬೇಡ ಎಲ್ಲವನ್ನು ಕೂಡ ಅವರು ಪ್ರತಿಯೊಂದಕ್ಕೂ ಕೂಡ ಒಂದು ಗೈಡೆನ್ಸ್, ಮಾರ್ಗದರ್ಶನ ಸಿಗ್ತಾ ಇತ್ತು. ಆದ್ರೆ ಈಗ ಕಾಲ ಬದಲಾಗಿದೆ. ಎಲ್ಲ ಕಡೆ ಈಗ ನ್ಯೂಕ್ಲಿಯರ್ ಫ್ಯಾಮಿಲೀಸ್, ಅಪ್ಪ ಅಮ್ಮ, ಅದು ಯಂಗ್ ಪೇರೆಂಟ್ಸ್, ಅವ್ರಿಗೆ ಒಬ್ರು ಅಥವಾ ಇಬ್ರು ಸಣ್ಣ ಮಕ್ಕಳು. ಈ ರೀತಿ ಇದ್ದಾಗ ಆ ಮಕ್ಕಳು ಏನಾದ್ರೂ ಹಠ ಮಾಡಿದಾಗ ಏತಕ್ಕೋಸ್ಕರ ಅವ್ರು ಹಠ ಮಾಡ್ತಾ ಇದ್ದಾರೆ ಅಂತ ಇವ್ರಿಗೆ ಗೊತ್ತೇ ಆಗೋದಿಲ್ಲ ಪಾಪ. ಯಾಕೆ ಅಂದ್ರೆ ಇವ್ರಿಗೆ ಅನುಭವ ಇರೋದಿಲ್ವಲ್ಲ, ಸೊ ಹಾಗಾಗಿ ಗೊತ್ತಾಗೋದಿಲ್ಲ. ಮಕ್ಕಳು ಏನಾದ್ರೂ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಕಂಟಿನ್ಯೂಸ್ ಆಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇವ್ರು ಅನ್ಕೊಳ್ತಾರೆ, ಓ ಮಗುಗೆ ಏನೋ ಹಸುವಾಗಿರ್ಬೋದು ಅದಕ್ಕೆ ಅಳ್ತಾ ಇದೆ, ಸರಿ ಏನೋ ಒಂದು ಸ್ನ್ಯಾಕ್ಸು ಅಥವಾ ಏನೋ ಒಂದು ಊಟ ಕೊಟ್ರೆ ಮಗು ತಿನ್ನೋದಿಲ್ಲ, ಹಠ ಮಾಡ್ತಾ ಇರುತ್ತೆ. ಓ ಮಗು ನಿದ್ದೆ ಬಂದಿರ್ಬೋದು ಅಂತ ಹೇಳ್ಬಿಟ್ಟು ಮಲಗಿಸೋದಕ್ಕೆ ಹೋಗ್ತಾರೆ, ಅಲ್ಲಿ ಕೂಡ ಮಗು ಮಲ್ಗೋದಿಲ್ಲ, ಅಲ್ಲಿ ಕೂಡ ಹಠ ಮಾಡ್ತಾ ಇರುತ್ತೆ. ಸೊ ಇವ್ರಿಗೆ ಫುಲ್ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಮಗು ಏನಕ್ಕೋಸ್ಕರ ಹಠ ಮಾಡ್ತಾ ಇದೆ, ಯಾವ ವಿಷಯಕ್ಕೋಸ್ಕರ ಹಠ ಮಾಡ್ತಾ ಇದೆ, ಇದಕ್ಕೇನಾದ್ರೂ ಬೇರೆ ವಸ್ತು ಬೇಕೇನೋ ಅಂತ ಆ ವಸ್ತು ಕೊಡಕ್ ಹೋದ್ರೆ ಅದು ಎತ್ತಿ ಬಿಸಾಕತ್ತೆ, ಹತ್ಕೊಂಡು ಕೂತ್ಕೊಳ್ಳುತ್ತೆ. ಏತಕ್ಕೋಸ್ಕರ ಮಕ್ಕಳು ಅಳ್ತಾ ಇದ್ದಾರೆ, ಕಂಟಿನ್ಯೂಸ್ ಆಗಿ ಅಳ್ತಾ ಇದ್ದಾರೆ, ಎಲ್ಲ ವಸ್ತುಗಳನ್ನ ಎತ್ತಿ ಬಿಸಾಕ್ತಾ ಇದ್ದಾರೆ, ನೆಲದ ಮೇಲೆ ಹೊರಳಾಡಿ ಅಳ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಮಕ್ಕಳು ಹಠ ಮಾಡೋದಕ್ಕೆ ಇರುವಂತಹ ಒಂದು ವೈಜ್ಞಾನಿಕ ಕಾರಣಗಳು, ಅಂದ್ರೆ ಮನೋವೈಜ್ಞಾನಿಕ ಕಾರಣಗಳು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಯಂಗ್ ಪೇರೆಂಟ್ಸ್ಗೆ ಇದು ತುಂಬಾ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹಾಗಾಗಿ ದಯವಿಟ್ಟು ಎಲ್ಲರೂ ಇದನ್ನ ನೋಡಿ. ಮೊದಲನೆಯದಾಗಿ ಎರಿಕ್ಸನ್ಸ್ ಅವರ ಸೈಕಾಲಜಿಕಲ್ ಡೆವಲಪ್ಮೆಂಟ್ ಥಿಯರಿ ಪ್ರಕಾರ children from 1 to 3 years, ಅಂದ್ರೆ ಈ ಮಕ್ಕಳನ್ನ ನಾವು ಟಾಡ್ಲರ್ಸ್ ಅಂತ ಕರಿತೀವಿ. ಇವರಿಗೆ ಈ ವಯಸ್ಸಿನಲ್ಲಿ ಅಟಾನಮಿ ಬೇಕಾಗಿರುತ್ತೆ, ಅಂದ್ರೆ ಸ್ವಾತಂತ್ರ್ಯ ಬೇಕಾಗಿರುತ್ತೆ. ಅಂದ್ರೆ ಅವರನ್ನ ಸ್ವತಂತ್ರವಾಗಿ ನಾವು ಬಿಡ್ಬೇಕಾಗುತ್ತೆ. ನೀವು ನೋಡಿರ್ಬೋದು, ಸಾಮಾನ್ಯವಾಗಿ ಈ ಮಕ್ಕಳು ಎಲ್ಲಾ ಕಡೆ ಓಡಾಡ್ಕೊಂಡಿರ್ತಾರೆ, ಅವ್ರಿಗೆ ಇಷ್ಟ ಬಂದ್ ಕಡೆ ಹೋಗ್ತಾರೆ, ಯಾವುದೋ ಒಂದು ಸಾಮಾನ್ ತೆಗೆದುಕೊಳ್ತಾರೆ, ಅವರು ಎಷ್ಟು ಇಷ್ಟ ಅಷ್ಟೊತ್ತು ಆ ಒಂದು ಆಟದ ಸಾಮಾನ್ ಜೊತೆ ಕುತ್ಕೊಂಡು ಅವರು ಆಟ ಆಡ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ಅಂದ್ರೆ ಅವ್ರು ಓಡಾಡ್ಕೊಂಡಿರ್ಬೇಕಾದ್ರೆ ಅವ್ರಿಗೆ ಇಷ್ಟ ಬಂದ್ ಕಡೆ ಅವ್ರು ಓಡಾಡ್ತಾ ಇರ್ತಾರೆ. ಅಂತ ಸಮಯದಲ್ಲಿ ನಾವು ಅವ್ರನ್ನೇನಾದ್ರು ಕರ್ಕೊಂಡ್ ಬಂದು ಒಂದ್ ಕಡೆ ಕೂಡಿಸ್ದಾಗ ಆಗಿರ್ಬೋದು, ಅಥವಾ ಅವರ ಕೈಯಿಂದ ಏನಾದ್ರೂ ಈ ಒಂದು ಆಟದ ವಸ್ತುಗಳನ್ನ ನಾವು ತೆಗೆದುಕೊಂಡು ಒಂದ್ ಕಡೆ ಇಡೋದಕ್ಕೆ ಪ್ರಯತ್ನ ಪಟ್ಟಾಗ ಆಗಿರ್ಬೋದು, ಅವ್ರಿಗನ್ಸುತ್ತೆ ನಮ್ಮನ್ನ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ನಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರ್ತಾ ಇದೆ, ನಮ್ಮನ್ನ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಈ ರೀತಿಯಾದಂಥ ಒಂದು ಮನೋಭಾವನೆ ಮಕ್ಕಳಲ್ಲಿ ಬಂದಾಗ ಅವರು ಹಠ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ, ಕಂಟಿನ್ಯೂಯಸ್ ಆಗಿ ಅಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಒಂದು ಕಾರಣ. ಈ ರೀತಿ ಮಕ್ಕಳನ್ನ ಯಾವ ರೀತಿ ನಾವು ಸಮಾಧಾನ ಪಡಿಸ್ಬೋದು ಅನ್ನೋದನ್ನ ನಾವು ಕೊನೆಯಲ್ಲಿ ನೋಡೋಣ. ಇನ್ನು ಎರಡನೆಯದಾಗಿ ಪಿಯಾಜೆಯವರ ಕಾಗ್ನಿಟಿವ್ ಡೆವಲಪ್ಮೆಂಟ್ ಥಿಯರಿ ಪ್ರಕಾರ ಎಸ್ಪೆಷಲಿ ಈ ಸಣ್ಣ ವಯಸ್ಸಿನ ಮಕ್ಕಳು, ಅಂದ್ರೆ ಈ ಒಂದು 5 ಇಯರ್ಸ್ ಒಳಗಡೆ ಇರುವಂತಹ ಮಕ್ಕಳು, ಇವರು ಪ್ರಪಂಚವನ್ನ ತಮ್ಮ ಒಂದು ದೃಷ್ಟಿಕೋನದಿಂದ ಮಾತ್ರ ನೋಡ್ತಾ ಇರ್ತಾರೆ. ಇವರಿಗೆ ಇನ್ನೊಬ್ಬರ ದೃಷ್ಟಿಕೋನವನ್ನ ಅರ್ಥ ಮಾಡಿಕೊಳ್ಳುವಂತಹ ಒಂದು ಸಾಮರ್ಥ್ಯ ಇರೋದಿಲ್ಲ. ಸೊ ಹಾಗಾಗಿ ಕೂಡ ಇವರು ಹಠ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈ ಮಕ್ಕಳು ಯಾವುದೋ ಒಂದು ಟಾಯ್ ನೋಡಿರ್ಬೋದು, ಯಾವುದೋ ಒಂದು ಆಟದ ಸಾಮಾನು ಅಥವಾ ವಸ್ತು ನೋಡಿ ನನ್ಗದು ಬೇಕು ಅಂತ ಕೇಳಿದಾಗ ನೀವೇನಾದ್ರೂ ಇಲ್ಲ ಇವತ್ತು ಇದನ್ನ ನಾನು ತೆಗೆಸ್ಕೊಡೋದಕ್ಕೆ ಆಗೋದಿಲ್ಲ, ಇನ್ನೊಂದಿನ ನಾನು ಇದನ್ನ ನಿನಗೆ ತಂದು ಕೊಡ್ತೀನಿ, ಅಥವಾ ನಿನಗೆ ಕೊಟ್ಟಂತಹ ವಸ್ತುವನ್ನ ನೀನು ಇನ್ನೊಬ್ರ ಜೊತೆ ಶೇರ್ ಮಾಡ್ಕೋಬೇಕು, ಅವ್ರ ಜೊತೆ ಸೇರಿ ನೀನು ಆಟ ಆಡ್ಬೇಕು, ಈ ರೀತಿ ವಿಷಯಗಳೆಲ್ಲ ಈ ಸಣ್ಣ ಮಕ್ಕಳಿಗೆ ಹೇಳಿದಾಗ ಅವ್ರಿಗೆ ಇದೆಲ್ಲ ಅರ್ಥ ಆಗೋದಿಲ್ಲ. ಅಂದ್ರೆ ಅವರು ಇದನ್ನ ಅರ್ಥ ಮಾಡಿಕೊಳ್ಳುವಂತ ಒಂದು ಸಾಮರ್ಥ್ಯವನ್ನ ಇನ್ನೂ ಅವರು ಬೆಳೆಸ್ಕೊಂಡಿರೋದಿಲ್ಲ. ಯಾಕೆಂದ್ರೆ ಅವರು ಪ್ರಪಂಚವನ್ನ ಕೇವಲ ತಮ್ಮ ಒಂದು ದೃಷ್ಟಿಕೋನದಿಂದ ಮಾತ್ರ ನೋಡ್ತಾ ಇರ್ತಾರೆ, ಇನ್ನೊಬ್ಬರ ದೃಷ್ಟಿಕೋನ ಅವ್ರಿಗೆ ಅರ್ಥ ಆಗೋದೇ ಇಲ್ಲ. ಈ ಕಾರಣದಿಂದ ಕೂಡ ಮಕ್ಕಳು ಹಠ ಮಾಡ್ತಾರೆ. ಇನ್ನು ಮೂರನೆಯದಾಗಿ ನಾವು ಸಾಮಾನ್ಯವಾಗಿ ನೋಡ್ತೀವಿ, ಮಕ್ಕಳು ತುಂಬಾನೇ ಹಠ ಮಾಡ್ಬೇಕಾದ್ರೆ ನೆಲದಲ್ಲಿ ಬಿದ್ದು ಹೊರಳಾಡ್ತಾ ಇರ್ತಾರೆ, ಕೈಗೆ ಸಿಕ್ಕಂತಹ ವಸ್ತುಗಳನ್ನ ಎತ್ತಿ ಬಿಸಾಡ್ತಾ ಇರ್ತಾರೆ, ಎಲ್ಲಂದರಲ್ಲಿ ಕುಳಿತುಕೊಂಡ್ಬಿಡ್ತಾರೆ, ಹೇಗಂದ್ರೆ ಹಾಗೆ ಅವರು ಬಿಹೇವ್ ಮಾಡ್ತಾ ಇರ್ತಾರೆ. ಪೇರೆಂಟ್ಸ್ಗೆ ನಿಜವಾಗ್ಲೂ ಗೊತ್ತಾಗಲ್ಲ ಹೇಗೆ ಈ ಮಕ್ಕಳನ್ನ ಹ್ಯಾಂಡಲ್ ಮಾಡಬೇಕು ಅಂತ. ಯಾಕೆ ಈ ರೀತಿ ಮಕ್ಕಳು ಮಾಡ್ತಾರೆ, ಈ ರೀತಿಯಾದಂಥ ವರ್ತನೆ ತೋರ್ಸೋದಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ, ಇದಕ್ಕೆ ಮುಖ್ಯವಾದಂತಹ ಕಾರಣ ಅವರ ಬ್ರೈನ್ ಇನ್ನೂ ಕಂಪ್ಲೀಟ್ ಆಗಿ ಡೆವಲಪ್ ಆಗಿರೋದಿಲ್ಲ. ಅಂದ್ರೆ ಈ ಒಂದು ಸೆಲ್ಫ್ ಕಂಟ್ರೋಲ್ಗೆ ಬೇಕಾದಂತಹ ಈ ಒಂದು ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಏನಿದೆ ಅದು ಇನ್ನೂ ಡೆವಲಪ್ ಆಗ್ತಾ ಇರುತ್ತೆ ಈ ಮಕ್ಕಳಲ್ಲಿ. ಸೊ ಹಾಗಾಗಿ ಕಂಪ್ಲೀಟ್ ಆಗಿ ಅವರು ತಮ್ಮ ಭಾವನೆಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಅವ್ರಿಗೆ ಒಂದು ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಬೇಜಾರಾದಾಗ, ಫ್ರಸ್ಟ್ರೇಷನ್ ಆದಾಗ, ಡಿಸಪಾಯಿಂಟ್ಮೆಂಟ್ ಆದಾಗ ಯಾವ ರೀತಿ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ, ಕಂಟ್ರೋಲ್ ಮಾಡ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಅವರು ನೆಲದ ಮೇಲೆ ಬಿದ್ದು ಹೊರಳಾಡೋದು, ಕೈಗೆ ಸಿಕ್ಕಂತಹ ವಸ್ತುಗಳನ್ನ ಎತ್ತಿ ಬಿಸಾಡೋಂಥದ್ದು, ಪರಚ್ಕೊಳ್ಳೋಂಥದ್ದು, ಕೂದಲು ಎಳೆಯುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಇದಕ್ಕೆ ಮುಖ್ಯವಾದಂತಹ ಕಾರಣ ಇನ್ನು ಬ್ರೈನ್ ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿ ಆಗದೇ ಇರುವಂಥದ್ದು. ಇನ್ನು ನಾಲ್ಕನೆಯದಾಗಿ BF Skinner ಅವರ ಅಪರೆಂಟ್ ಕಂಡೀಷನಿಂಗ್ ಥಿಯರಿಯ ಪ್ರಕಾರ ಮಕ್ಕಳು ಇನ್ನೊಬ್ಬರ ಗಮನವನ್ನ ತಮ್ಮತ್ತ ಸೆಳೆಯಲು ಕೂಡ ಹಠ ಮಾಡ್ತಾರೆ. ಮಕ್ಳಿಗೆ ಗೊತ್ತಿರುತ್ತೆ, ನಾವು ಹಠ ಮಾಡಿದಾಗ ನಮ್ಗೆ ಗಮನ ಸಿಗುತ್ತೆ, ನಮಗೆ ಅಟೆನ್ಷನ್ ಸಿಗುತ್ತೆ ಅಂತ ಗೊತ್ತಿರುತ್ತೆ. ಸೊ ಇಲ್ಲಿ ಒಂದು ಕಂಡೀಷನಿಂಗ್ ಆಗಿರುತ್ತೆ. ಮಕ್ಕಳು ಹಠ ಮಾಡಿದ ತಕ್ಷಣ ಪೇರೆಂಟ್ಸ್ ಅವ್ರ ಕಡೆ ಅಟೆನ್ಷನ್ ಕೊಡ್ತಾರೆ, ಮಕ್ಕಳು ಹಠ ಮಾಡಿದ ತಕ್ಷಣ ಯಾರಾದ್ರೂ ಇವ್ರ ಕಡೆ ಗಮನ ಕೊಡ್ತಾರೆ. ಸೊ ಇಲ್ಲಿ ಒಂದು ಕಂಡೀಷನಿಂಗ್ ಆಗಿರುತ್ತೆ. ಸೊ ಇದರಿಂದ ಕೂಡ ಮಕ್ಕಳು ಹಠ ಮಾಡ್ತಾರೆ. ಅಂದ್ರೆ ಗಮನವನ್ನ ಸೆಳೆಯುವುದಕ್ಕೆ ಕೂಡ ಇವರು ಹಠ ಮಾಡ್ತಾರೆ.
ಇದೊಂದೇ ಅಲ್ಲ, ಇನ್ನೊಂದು ರೀತಿ ಕಂಡೀಷನಿಂಗು ಕೂಡ ನಾವಿಲ್ಲಿ ನೋಡ್ಬೋದು. ಸಪೋಸ್ ಏನಾದರೂ ಮಕ್ಕಳು ಊಟ ಮಾಡಲ್ಲ ಅಂತ ಅಂದಾಗ ಪೇರೆಂಟ್ಸು ನೀನು ಊಟ ಮಾಡಿದ್ರೆ ನಾನು ನಿನಗೆ ಚಾಕ್ಲೇಟ್ ಕೊಡ್ತೀನಿ, ಅಥವಾ ಊಟ ಮಾಡಿದ್ರೆ ನಾನು ನಿನಗೆ ಟಾಯ್ ಕೊಡ್ತೀನಿ, ಅಥವಾ ಮೊಬೈಲ್ ಕೊಡ್ತೀನಿ, ಈ ರೀತಿ ಹೇಳಿದಾಗ ಮಕ್ಳಿಗೆ ಏನಾಗುತ್ತೆ, ಓ ನಾನು ಊಟ ಮಾಡಲ್ಲ ಅಂತ ಹಠ ಮಾಡಿದ್ರೆ ನನಗೆ ಚಾಕ್ಲೇಟ್ ಸಿಗುತ್ತೆ, ಊಟ ಮಾಡಲ್ಲ ಅಂತ ಹಠ ಮಾಡಿದ್ರೆ ನನಗೆ ಟಾಯ್ ಸಿಗುತ್ತೆ, ಊಟ ಮಾಡಲ್ಲ ಅಂತ ಹಠ ಮಾಡಿದ್ರೆ ನನಗೆ ಮೊಬೈಲ್ ಸಿಗುತ್ತೆ. ಈ ರೀತಿ ಒಂದು ಕಂಡೀಷನಿಂಗ್ ಆದಾಗ ಮಗುಗೆ ಅರ್ಥ ಆಗಿರುತ್ತೆ ಹಠ ಮಾಡೋದ್ರಿಂದ ತಾನು ಏನೆಲ್ಲ ಪಡ್ಕೋಬಹುದು ಅಂತ ಒಂದು ಕಂಡೀಷನಿಂಗ್ ಆಗಿರುತ್ತೆ. ಸೊ ಇದರಿಂದ ಕೂಡ ಮಗು ಹಠ ಮಾಡೋದನ್ನ ಕಲ್ತ್ಕೊಳ್ಳುತ್ತೆ. ಇನ್ನು ಐದನೆಯದಾಗಿ, ಮಕ್ಕಳಿಗೆ ತಮ್ಮ ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಅಂದ್ರೆ ಅವರಲ್ಲಿ ಈ ಒಂದು ಎಮೋಷನಲ್ ವೊಕ್ಯಾಬ್ಯುಲರಿ ಏನಂತ ಹೇಳ್ತೀವಲ್ಲ, ಅದಿನ್ನೂ ಡೆವಲಪ್ ಆಗಿರೋದಿಲ್ಲ. ತಮ್ಮ ಭಾವನೆಗಳನ್ನ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ನನಗೆ ಫ್ರಸ್ಟ್ರೇಷನ್ ಆಗಿದೆ, ಡಿಸಪಾಯಿಂಟ್ಮೆಂಟ್ ಆಗಿದೆ, ಬೇಜಾರಾಗಿದೆ, ಇದೆಲ್ಲ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಅವ್ರೇನ್ ಮಾಡ್ತಾರೆ, ಇದಕ್ಕೆ ಯಾವುದೋ ಒಂದು ಬೇರೆ ಮಾರ್ಗವನ್ನ ಹುಡುಕೊಳ್ತಾರೆ. ಅದು ಯಾವ ಮಾರ್ಗ? ಕಂಟಿನ್ಯೂಯಸ್ ಆಗಿ ಅಳಂಥದ್ದಾಗಿರ್ಬೋದು, ಕೈಯಲ್ಲಿ ಸಿಕ್ಕಂತಹ ವಸ್ತುಗಳನ್ನ ಎತ್ತಿ ಬಿಸಾಡೋಂಥದ್ದು, ನೆಲದ ಮೇಲೆ ಬಿದ್ದು ಹೊರಳಾಡೋಂಥದ್ದು, ಅಥವಾ ಸ್ಟಬರ್ನ್ ಆಗಿ ಒಂದ್ ಕಡೆ ಕುಳಿತುಕೊಳ್ಳುವಂಥದ್ದು. ಮಕ್ಕಳ ಈ ರೀತಿಯಾದಂತಹ ವರ್ತನೆಗೆ ಇದು ಕೂಡ ಒಂದು ಕಾರಣ ಆಗಿರುತ್ತೆ. ಇನ್ನು ಆರನೆಯದಾಗಿ, ಆಲ್ಬರ್ಟ್ ಬಂಡೂರಾರವರ ಸೋಷಿಯಲ್ ಲರ್ನಿಂಗ್ ಥಿಯರಿ ಪ್ರಕಾರ ಚಿಕ್ಕ ಮಕ್ಕಳು ಯಾವಾಗಲೂ ದೊಡ್ಡವರನ್ನ ನೋಡಿ ಕಲಿತಾ ಇರ್ತಾರೆ. ಅಂದ್ರೆ ಅವರನ್ನ ಇವರು ಇಮಿಟೇಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇವರೇನಾದ್ರೂ ತಮ್ಮ ವಯಸ್ಸಿನ ಮಕ್ಕಳು ಅಥವಾ ತಮ್ಮ ಅಕ್ಕ ಅಣ್ಣ ಈ ರೀತಿ ಯಾರಾದ್ರೂ ಒಬ್ರು ಹಠ ಮಾಡಿ ತಮಗೆ ಬೇಕಾದಂತಹ ವಸ್ತುಗಳನ್ನ ಪಡೆದುಕೊಂಡದ್ದನ್ನ ಇವರೇನಾದ್ರೂ ಗಮನಿಸಿದ್ರೆ ಅಥವಾ ನೋಡಿದ್ರೆ ಇವ್ರಿಗೆ ಗೊತ್ತಾಗುತ್ತೆ, ಓ ನಾನು ಹಠ ಮಾಡೋದ್ರಿಂದ ನಾನು ಕೂಡ ನನಗೆ ಬೇಕಾದದ್ದನ್ನ ನಾನು ಪಡೆದುಕೊಳ್ಳಬಹುದು. ಈ ರೀತಿಯಾದಂತಹ ಒಂದು ಕಲಿಕೆಯಿಂದ ಇವರು ಹಠ ಮಾಡೋದನ್ನ ಕಲಿತಾರೆ. ನೋಡಿ, ಮಕ್ಕಳು ಹಠ ಮಾಡೋದಕ್ಕೆ ಏನೆಲ್ಲ ರೀಸನ್ ಅಂತ ತಿಳ್ಕೊಂಡ್ವಲ್ಲ, ಈಗ ಈ ಹಠ ಮಾಡುವಂತ ಮಕ್ಕಳನ್ನ ನಾವು ಯಾವ ರೀತಿ ಸಮಾಧಾನ ಪಡಿಸ್ಬೋದು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ, ಮಕ್ಕಳು ಹಠ ಮಾಡ್ತಾ ಇದ್ದಾಗ ಪೇರೆಂಟ್ಸ್ ಕಾಮ್ ಆಗಿರ್ಬೇಕು, ಸಮಾಧಾನವಾಗಿರ್ಬೇಕಾಗತ್ತೆ. ನೀವು ಸಮಾಧಾನವಾಗಿ ಮಕ್ಕಳ ಜೊತೆ ಮಾತನಾಡ್ಬೇಕಾಗತ್ತೆ. ದಯವಿಟ್ಟು ಮಕ್ಕಳನ್ನ ಹೊಡೆಯೋದಾಗ್ಲಿ ಬೈಯೋದಾಗ್ಲಿ ದಯವಿಟ್ಟು ಮಾಡಬೇಡಿ. ಮಕ್ಕಳ ಹತ್ರ ಸಮಾಧಾನವಾಗಿ ಮಾತನಾಡಿ. ಓ, ಆ ವಸ್ತು ನಿನ್ಗೆ ಸಿಗ್ತಾ ಇಲ್ಲ ಅನ್ಬಿಟ್ಟು ನಿನಗೆ ಬೇಜಾರಾಗ್ತಾ ಇದೆಯಲ್ಲ, ಪರವಾಗಿಲ್ಲ ಬಾ ಅಂತ ಹೇಳ್ಬಿಟ್ಟು ಮಗುವಿನ ಒಂದು ಗಮನವನ್ನ ಬೇರೆ ಕಡೆ ಶಿಫ್ಟ್ ಮಾಡಿ. ನಿಮಗೆ ಗೊತ್ತಲ್ಲ, out of sight is out of mind ಅಂತ. ಸೊ ಹಾಗಾಗಿ ಗಮನವನ್ನ ನೀವು ಬೇರೆ ಕಡೆ ಕೇಂದ್ರೀಕರಿಸಿದಾಗ ಏನಾಗುತ್ತೆ, ಸ್ವಲ್ಪ ಸಮಯದ ನಂತರ ಮಗು ತಂತಾನೆ ಸರಿ ಹೋಗುತ್ತೆ. ಇನ್ನು ಎರಡನೆಯದಾಗಿ, ನೀವು ಮಕ್ಕಳು ಉತ್ತಮ ವರ್ತನೆಯನ್ನ ತೋರಿಸಿದಾಗ ಮಾತ್ರ ಅವ್ರಿಗೆ ನೀವು ಅಪ್ರಿಷಿಯೇಟ್ ಮಾಡಬೇಕು. ದಯವಿಟ್ಟು ಯಾವತ್ತೂ ಕೂಡ ಅವರ ಒಂದು ನೆಗೆಟಿವ್ ಬಿಹೇವಿಯರ್ನ ನೀವು ಅಪ್ರಿಷಿಯೇಟ್ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಅವರು ನೆಗೆಟಿವ್ ಬಿಹೇವಿಯರ್ನೇ ಹೆಚ್ಚಾಗಿ ರಿಪೀಟ್ ಮಾಡ್ತಾ ಹೋಗ್ತಾರೆ. ಪಾಸಿಟಿವ್ ಬಿಹೇವಿಯರ್ನ ನೀವು ಅಪ್ರಿಷಿಯೇಟ್ ಮಾಡಿದಾಗ ಅವರು ಪಾಸಿಟಿವ್ ಬಿಹೇವಿಯರ್ನ ಹೆಚ್ಚಾಗಿ ರಿಪೀಟ್ ಮಾಡ್ತಾ ಹೋಗ್ತಾರೆ. ಇದು ಎರಡನೇದು. ಇನ್ನು ಮೂರನೇದಾಗಿ, ಕೆಲವೊಂದು ಅನುಭವಗಳನ್ನ ಮಕ್ಕಳು ಅನುಭವಿಸಿ ಅದರ ಮೂಲಕ ಪಾಠ ಕಲಿಯೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕಾಗತ್ತೆ. ಅಂದ್ರೆ ಯಾವ ಅನುಭವಗಳಲ್ಲಿ ಮಕ್ಕಳಿಗೆ ಅಪಾಯ ಇರುವುದಿಲ್ಲವೋ, ಹಾನಿ ಉಂಟು ಮಾಡುವುದಿಲ್ಲವೋ ಅಂತಹ ಅನುಭವಗಳ ಮೂಲಕ ಮಕ್ಕಳು ಕಲೀಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕಾಗತ್ತೆ. ಇದು ಮೂರನೇ ಪಾಯಿಂಟ್. ಇನ್ನು ನಾಲ್ಕನೇದು, ಮಕ್ಕಳಿಗೆ ಅವರ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ನಾವು ಹೇಳ್ಕೊಡ್ಬೇಕು. ಅಂದ್ರೆ ಅವ್ರೇನಾದ್ರೂ ನಿನಗೆ ಕೋಪ ಬರ್ತಾ ಇದೆಯಾ, ಓ ನಿನಗೆ ಸಂತೋಷ ಆಗ್ತಾ ಇದೆಯಾ, ನೀನ್ ಬೇಜಾರಲ್ಲಿದೆಯಾ, ಈ ರೀತಿ ನಾವು ಕೇಳಿದಾಗ ಮಗುಗೆ ಅರ್ಥ ಆಗುತ್ತೆ. ಓ ಇವಾಗ ಇರುವಂಥ ನಾನು ಸ್ಥಿತಿ ಕೋಪದ ಸ್ಥಿತಿ ಇದು, ಓ ಇದು ಬೇಜಾರು, ಓ ಈ ರೀತಿಯಾದಂಥ ಎಕ್ಸ್ಪ್ರೆಷನ್ ಕೊಟ್ರೆ ಇದು ಸಂತೋಷದ ಎಕ್ಸ್ಪ್ರೆಷನ್ನು. ಸೊ ಈ ರೀತಿ ಮಗುವಿಗೆ ತನ್ನ ಒಂದು ಎಮೋಷನ್ಸ್ನ ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯ ಆದಾಗ ಅದು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೂ ಕೂಡ ಅದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಅದು ಪ್ರಾಪರ್ ಆಗಿ ತನ್ನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಹಾಗಾಗುತ್ತೆ. ಸೊ ಇದನ್ನ ಪೇರೆಂಟ್ಸ್ ದಯವಿಟ್ಟು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಇನ್ನು ಕೊನೆಯದಾಗಿ ನಾವು ಮಕ್ಕಳ ವಿಷಯದಲ್ಲಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ, ಕನ್ಸಿಸ್ಟೆಂಟ್ ಆಗಿರ್ಬೇಕಾಗತ್ತೆ. ನಾವು ಹೇಳುವಂತಹ ಮತ್ತೆ ನಾವು ಮಾಡುವಂತಹ ಕೆಲಸ ಎರಡಕ್ಕೂ ಒಂದಕ್ಕೊಂದಕ್ಕೂ ಹೊಂದಾಣಿಕೆ ಇರಬೇಕು. ನಾವು ಹೇಳೋದೇ ಒಂದು ಮಾಡೋದೇ ಒಂದಾದ್ರೆ ಮಕ್ಕಳು ನಾವು ಹೇಳುವಂತಹ ಮಾತುಗಳನ್ನ ಕೇಳೋದಿಲ್ಲ. ಸೇ ಫಾರ್ ಎಕ್ಸಾಂಪಲ್, ಮಕ್ಕಳು ಏನೋ ನೀರಲ್ಲಿ ಆಟ ಆಡ್ತಾ ಇರ್ತಾರೆ, ನಾವು ಹೇಳ್ತೀವಿ ಇಲ್ಲ ನೀರಲ್ಲಿ ಆಟ ಆಡಬಾರ್ದು, ಕೋಲ್ಡ್ ಆಗುತ್ತೆ ಅಂತ. ನೆಕ್ಸ್ಟ್ ಟೈಮ್ ಏನಾದರೂ ಮಕ್ಕಳು ಆಟ ಆಡ್ಬೇಕಾದ್ರೆ ನಾವೇ ಅವ್ರ ಜೊತೆ ಸೇರ್ಕೊಂಡು ಆಟ ಆಡ್ತಾ ಇರ್ತೀವಿ. ಆಗ ಮಕ್ಕಳಿಗೆ ಡೈಲಮ ಆಗುತ್ತೆ, ಆಟ ಆಡೋದು ನೀರಿನಲ್ಲಿ ಸರಿನಾ ತಪ್ಪಾ ಗೊತ್ತಾಗೋದಿಲ್ಲ. ಸೊ ಈ ರೀತಿಯಾದಂತಹ ಸಿಚುಯೇಷನ್ಸ್ನ ನಾವು ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ, ಅವ್ರಿಗೆ ಒಂದು ಕ್ಲಾರಿಟಿ ಸಿಗೋದಿಲ್ಲ. ಸೊ ಹಾಗಾಗಿ ನಮ್ಮ ನಡೆನುಡಿಯಲ್ಲಿ ವ್ಯತ್ಯಾಸವಿದ್ದಾಗ ಮಕ್ಕಳು ನಾವು ಹೇಳೋದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೋದೇ ಇಲ್ಲ. ಸೊ ಹಾಗಾಗಿ ನಾವು ಮಕ್ಕಳ ಜೊತೆ ಯಾವ ರೀತಿ ಇರ್ತೀವಿ, ಯಾವ ರೀತಿ ಬಿಹೇವ್ ಮಾಡ್ತೀವಿ, ಯಾವ ರೀತಿ ಅವರ ಒಂದು ಭಾವನೆಗಳಿಗೆ ಬೆಲೆ ಕೊಡ್ತೀವಿ, ಯಾವ ರೀತಿ ಅವ್ರ ಜೊತೆ ನಾವು ವರ್ತಿಸ್ತೀವಿ, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಕೊಟ್ಟಂತಹ ಎಲ್ಲ ಪಾಯಿಂಟ್ಗಳನ್ನ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳೋದ್ರಿಂದ ಮಕ್ಕಳ ಒಂದು ಮನಸ್ಥಿತಿಯ ಬಗ್ಗೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೇನೆ ಮಕ್ಕಳು ಏಕೆ ಹಠ ಮಾಡ್ತಾರೆ, ಹಾಗೇನೆ ಅವರ ಒಂದು ಹಠಮಾರಿತನವನ್ನ ನಾವು ಯಾವ ರೀತಿ ಹೋಗಲಾಡಿಸ್ಬೋದು ಅನ್ನೋದಕ್ಕೆ ಕೆಲವೊಂದು ನಿಮ್ಗೆ ಪಾಯಿಂಟ್ಸ್ ಸಿಕ್ಕಿರಬಹುದು ಈ ವಿಡಿಯೋದಿಂದ ಅಂತ ನಾನು ಅನ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಪ್ರಯೋಜನ ಆಗಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ದಯವಿಟ್ಟು ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಮತ್ತೆ ನನ್ನ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.